ಸೊ ನಿನ್ನೆ ಇಡೀ ರಾಜ್ಯಾದ್ಯಂತ ಸುಮಾರು ಸಾವಿರಾರು ಮಾನ್ಯತೆ ಪಡೆದ, ಅಂದರೆ ಪರ್ಮಿಷನ್ ತಗೊಂಡು ಸುಮಾರು 20-30 ವರ್ಷ ರನ್ ಆಗಿರುವಂಥ ಶಾಲೆಗಳು, ಶಿಕ್ಷಣವನ್ನು ನೀಡಿರುವಂಥ ಶಾಲೆಗಳನ್ನು ಏಕಾಏಕಿ ಅನಧಿಕೃತ ಶಾಲೆಗಳು ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಿಬಿಟ್ಟು ಭಾರಿ ಮುಜುಗರವನ್ನು ಉಂಟು ಮಾಡಿದ್ದಾರೆ. ಸೊ ಇದನ್ನು ರುಪ್ಸ ಕರ್ನಾಟಕ ಖಂಡಿಸುತ್ತೆ. ಯಾಕೆಂದರೆ ಶಿಕ್ಷಣ ಹಕ್ಕು ಕಾಯ್ದೆ 18ರ ಯಾವುದೇ ನಿಯಮಗಳನ್ನು ಇವರು ಪಾಲಿಸಿಲ್ಲ. ಅದ್ರ ಜೊತೆಗೆ ಕರ್ನಾಟಕ ಶಿಕ್ಷಣ ಕಾಯ್ದೆಯ ನಿಯಮಗಳನ್ನು ಪಾಲಿಸದೆ ಸರಿಯಾಗಿ. ಸೊ ಕರ್ನಾಟಕ ಶಿಕ್ಷಣ ಕಾಯ್ದೆಯ 39 ಆ್ಯಕ್ಟನ್ನು ನೇರವಾಗಿ ಅವ್ರ ಮೇಲೆ ಅಪ್ಲೈ ಮಾಡಿಬಿಟ್ಟು, ಸೊ ಅವ್ರಿಗೆ ಅಧಿಕಾರ ಇಲ್ಲದೇ ಇದ್ರೂ ಕೂಡ BEOಗಳು ಅದನ್ನು ಅನಧಿಕೃತ ಶಾಲಾ ಪಟ್ಟಿನಲ್ಲಿ ಸೇರಿಸಿ, ಸೊ ಈಗ ಅಡ್ಮಿಷನ್ ಆಗುವಂಥ ಸಂದರ್ಭದಲ್ಲಿ ಮಕ್ಕಳನ್ನು ಕೂಡ ಗೊಂದಲಕ್ಕೆ ಮತ್ತು ಮುಜುಗರಕ್ಕೀಡು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ಆ ಮಕ್ಕಳುಗಳನ್ನು ಬೇರೆ ಶಾಲೆಗೆ ಸೇರಿಸುವಂಥ ಪರ್ಯಾಯ ವ್ಯವಸ್ಥೆಗಳನ್ನು ಸಹಿತ ಅದನ್ನು ಸೂಚಿಸದೆ ಇದ್ದಕ್ಕಿದ್ದಂಗೆ ಸಾವಿರಾರು ಶಾಲೆಗಳು ಅದನ್ನು ಸ್ಪ್ಲಿಟ್ ಮಾಡಿಬಿಟ್ಟು ಪ್ರತಿ ತಾಲ್ಲೂಕಿಗೆ 15, 20, 30, ಕೆಲವು ತಾಲೂಕಲ್ಲಿ 50, ಬೆಂಗಳೂರು ಅಂತ ಕಡೆ 100ಕ್ಕೂ ಹೆಚ್ಚು ಶಾಲೆಗಳನ್ನು ಇವರು ಅನಧಿಕೃತ ಪಟ್ಟಿನಲ್ಲಿ ಸೇರಿಸಿದ್ದಾರೆ. ಅದರಲ್ಲಿ ನಾವು ವಿಶೇಷವಾಗಿ ವಿರೋಧ ಮಾಡ್ತಿರೋದು ಯಾವ ವಿಚಾರಕ್ಕೆ ಅಂತಂದ್ರೆ, ಚೇಂಜ್ ಆಫ್ ಅಡ್ರೆಸ್ ಅಥವಾ ಶಾಲೆಯನ್ನ ಸ್ಥಳಾಂತರ ಮಾಡೋದು. ಸ್ಥಳಾಂತರವನ್ನು ಮಾಡೋದು ಯಾವಾಗ ಅಂತಂದ್ರೆ, ಹಳೆ ಬಿಲ್ಡಿಂಗ್, ಶಿಥಿಲವಾಗಿರುವಂತಹ ಬಿಲ್ಡಿಂಗ್ಗಳು ಇದ್ದಂತಹ ಪಕ್ಷದಲ್ಲಿ, ಸೊ ಅಂಥವನ್ನ ನೂತನವಾದ ಕಟ್ಟಡಕ್ಕೆ ಅಥವಾ ಒಳ್ಳೆ ಬಿಲ್ಡಿಂಗ್ಗಳಿಗೆ, ವ್ಯವಸ್ಥೆ ಇರುವಂತಹ ಕಟ್ಟಡಗಳಿಗೆ ಬದಲಾಯಿಸುವಂಥ, ಸ್ಥಳ ಬದಲಾವಣೆ ಮಾಡುವಂಥ ಕೆಲಸಗಳನ್ನು ಮಾಡಿರ್ತಾರೆ. ಸೊ ಅದಕ್ಕೆ ಪರ್ಮಿಷನ್ಗೂ ಕೂಡ ಸಾಕಷ್ಟು ಬಾರಿ ಅಪ್ಲೈಯನ್ನು ಮಾಡಿದ್ದಾಗಲೂ ಕೂಡ ಇವರು ರಿಜೆಕ್ಟ್ ಅನ್ನು ಮಾಡ್ತಿದ್ರು. ಯಾಕಂದ್ರೆ ಯಾರು ಅದಕ್ಕೆ ಸ್ಥಳ ಬದಲಾವಣೆಗೆ ಪರ್ಮಿಷನ್ ಕೊಡಬೇಕು ಅನ್ನೋದು ಇಲಾಖೆಯಲ್ಲಿ ಇನ್ನೂ ನಿರ್ಧಾರ ಆಗಿರಲಿಲ್ಲ. ಸೊ ಅದೇ ರೀತಿ ರಿನ್ಯೂವಲ್ ಆಫ್ ರೆಕಗ್ನಿಷನ್ ಕೂಡ ಗೊಂದಲದಲ್ಲಿದೆ. ಸೊ ಇವರು ಹೈಕೋರ್ಟ್ಗೆ 10 ವರ್ಷಕ್ಕೊಮ್ಮೆ ಅಂತ ಅಫಿಡವಿಟ್ ಅನ್ನ ಕೊಡ್ತಾರೆ, ಆದರೆ ಶಾಲೆಗಳಿಗೆ 5 ವರ್ಷ, 3 ವರ್ಷ, 2 ವರ್ಷ, 1 ವರ್ಷ ಅಂತ ಕೊಡ್ತಾರೆ. ಸೊ ಇವೆಲ್ಲವೂ ಕೂಡ ಕಾನೂನು ಬಾಹಿರವಾಗಿ ಇರ್ತವೆ. ಸೊ ಕಳೆದ ವರ್ಷ ವರ್ಷ ಪೂರ್ತಿ ಪುಸ್ತಕಗಳನ್ನ ಪುಸ್ತಕ ಮಂಡಳಿ, ಕರ್ನಾಟಕ ಪುಸ್ತಕ ಸಂಘದಿಂದ ಕೊಡದೆ, ಸೊ ನಮಗೆ ಪುಸ್ತಕಗಳನ್ನು ಖರೀದಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಬಿಟ್ಟು ಕೊನೆಗೆ ಇದ್ದಕ್ಕಿದ್ದಂಗೆ ಈಗ ನೀವು ಪುಸ್ತಕಗಳನ್ನು ಬೇರೆಯವನ್ನ ಬೋಧನೆ ಮಾಡ್ತಾ ಇದ್ದೀರಾ, ಸೊ ಅದಕ್ಕೆ ನಾವು ಶಾಲೆಯನ್ನು ಬಂದ್ ಮಾಡ್ತೀವಿ ಅಂದ್ಬಿಟ್ಟು ಅದನ್ನ ಅನಧಿಕೃತ ಪಟ್ಟಿನಲ್ಲಿ ಸೇರಿಸೋದು ಎಷ್ಟು ಸರಿ? ಅಥವಾ ಆ ಶಾಲೆಯಲ್ಲಿ ಅಡಿಷನಲ್ ಸೆಕ್ಷನ್ಸ್ ಇದಾವೆ ಅಂದ್ರೆ ಇಲ್ಲಿಯವರೆಗೂ ಅಂದ್ರೆ ಸುಮಾರು 60-70 ವರ್ಷವರೆಗೂ ಕೇಳದೇ ಇದ್ದಂಥವ್ರು, ಸೊ ಈಗ ಏಕಾಏಕಿ ಅಡಿಷನಲ್ ಸೆಕ್ಷನ್ಸ್ ಇದಾವೆ, ಅದಕ್ಕೆ ನೀವು ಪರ್ಮಿಷನ್ ಅನ್ನ ತಗೋಬೇಕು ಅಂತ ಹೇಳ್ಬಿಟ್ಟು ಆ ಶಾಲೆಗಳನ್ನು ಅನಧಿಕೃತ ಪಟ್ಟಿನಲ್ಲಿ ಸೇರಿಸೋದು ಎಷ್ಟು ಸರಿ? ಸೊ ಅನಧಿಕೃತ ಶಾಲೆ, ಯಾವ ಶಾಲೆ ಪರ್ಮಿಷನ್ ಅನ್ನ ತಗೊಳ್ಳದೆ ಶಾಲೆಯನ್ನು ನಡೆಸ್ತಾ ಇದೆಯೋ ಅಂತ ಶಾಲೆಗಳನ್ನು ಇವರು ಅನಧಿಕೃತ ಅಂತ ಸೇರಿಸಬೇಕು. ಸೊ ಬೆಂಗಳೂರಿನಲ್ಲಿ ನೂರಾರು ಶಾಲೆಗಳು ಅನಧಿಕೃತವಾಗಿ ನಡೀತಾ ಇದ್ದಾವೆ. ಅದರಲ್ಲಿ ದೊಡ್ಡ ದೊಡ್ಡ ಕೈಗಳು, ಅಂದ್ರೆ ದೊಡ್ಡ ದೊಡ್ಡ ಮಂತ್ರಿಗಳು ಅಥವಾ ಮಿನಿಸ್ಟರ್ಗಳು ಅಥವಾ MLAಗಳು, ಸೊ ಇವರು ಹಲವಾರು ಬ್ರಾಂಚ್ಗಳನ್ನ ಪರ್ಮಿಷನ್ ಇಲ್ದಲೆ ಬೆಂಗಳೂರಿನಲ್ಲಿ ಸೊ ಬಹಿರಂಗವಾಗಿ ನಡೆಸ್ತಾ ಇದ್ದಾವೆ. ಅಂಥ ಶಾಲೆಗಳನ್ನು ಅನಧಿಕೃತ ಪಟ್ಟಿಗೆ ಸೇರಿಸದೆ ಬಡ್ಜೆಟ್ ಶಾಲೆಗಳು ಹಳ್ಳಿಗಳಲ್ಲಿ ಎಲ್ಲೋ ಒಂದು ಕಡೆ ಶಾಲೆಗಳನ್ನ ಚಿಕ್ಕ ಪುಟ್ಟದಲ್ಲಿ ಕಟ್ಕೊಂಡಿರುವಂಥ ಶಾಲೆಗಳನ್ನು, ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಗುಣಮಟ್ಟದ ಶಿಕ್ಷಣವನ್ನು ನೀಡುವಂಥ ಶಾಲೆಗಳನ್ನು ಮುಚ್ಚೋದು ಶಿಕ್ಷಣ ಇಲಾಖೆಗೆ ಯಾವ ರೀತಿ ನ್ಯಾಯ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಸೊ ರುಪ್ಸಾ ಕರ್ನಾಟಕ ಈ ವಿಚಾರವಾಗಿ ಇಡೀ ರಾಜ್ಯದಿಂದ ತಮ್ಮ ಮಾಹಿತಿಯನ್ನು ತರಿಸ್ಕೊಳ್ತಾ ಇದೆ. ಸೊ ಈ ವಿಚಾರವಾಗಿ ಅವರು ಕರ್ನಾಟಕ ಶಿಕ್ಷಣ ಹಕ್ಕು ಕಾಯ್ದೆ ಅಥವಾ ಕರ್ನಾಟಕ ಶಿಕ್ಷಣ ಕಾಯ್ದೆ ಎರಡನ್ನೂ ಕೂಡ ಸಂಪೂರ್ಣವಾಗಿ ಉಲ್ಲಂಘಿಸಿರೋದ್ರಿಂದ ಈ ವಿಚಾರಕ್ಕೆ ನಾವು ನ್ಯಾಯಾಂಗ ಹೋರಾಟಕ್ಕೆ ಅನಿವಾರ್ಯವಾಗಿ ಹೋಗಲೇಬೇಕಾಗುತ್ತೆ. ಯಾಕಂದರೆ ಈಗ ಅಡ್ಮಿಷನ್ ಟೈಮು ಮತ್ತು ಈಗ ಆಲ್ರೆಡಿ ಮಕ್ಕಳುಗಳು ಆ ಶಾಲೆಯಲ್ಲಿ ಓದ್ತಾ ಇದ್ದು ಸುಮಾರು ಸಾವಿರಾರು ಮಕ್ಕಳುಗಳು ಒಂದೊಂದು ಶಾಲೆಗಳಲ್ಲಿ, ಕೆಲವು ಶಾಲೆಗಳಲ್ಲಿ. ಸೊ ಅಂಥ ಶಾಲೆಗಳನ್ನು ನಾವು ಉಳಿಸ್ಬೇಕಾಗತ್ತೆ. ಯಾಕಂದರೆ ರಾಜ್ಯದ ಭವಿಷ್ಯ ಆ ಶಾಲೆಗಳಲ್ಲಿದೆ. ಸೊ ಹಾಗಾಗಿ ರುಪ್ಸಾ ಕರ್ನಾಟಕ ಅವರಿಗೆ ಬಲವಾಗಿ ಸಪೋರ್ಟ್ ಆಗಿ ನಿಲ್ಲುತ್ತೆ ಅಂತೇಳಿ ಈ ಮೂಲಕ ಹೇಳ್ತಾ, ಸೊ ಇಲಾಖೆಯ ಈ ಕ್ರಮವನ್ನು ಖಂಡಿಸ್ತಾ, ಸೊ ಮುಂದೆ ಈ ರೀತಿ ಆಗದಂಗೆ ಅದಕ್ಕೆ ಸಂಬಂಧಪಟ್ಟಂತಹ ಇಲಾಖೆ ಎಚ್ಚರಿಕೆ ವಹಿಸಬೇಕು ಅಂತೇಳಿ ಕೇಳ್ಕೊಳ್ತಾ.